ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ತುಂಬ ಸುಲಭವಾಗಿ ಹೇಗೆ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದು ಯಾವುದೇ ರೀತಿಯಾಗಿರೋ ಅಳತೆ ಬ್ಲೌಸ್ ಇಲ್ದಲೇ ಕೇವಲ ಬಾಡಿ ಮೆಜರ್ಮೆಂಟ್ಸ್ಗೆ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮಗೆ ಭುಜದ ಅಳತೆ ಅಂದರೆ ಶೋಲ್ಡರ್ ಬಂದುಬಿಟ್ಟು ಹದಿನೈದು ಇಂಚಿದೆ, ಎದೆ ಸುತ್ತಳತೆ ಮೂವತ್ತಾರು ಇಂಚಿದೆ. ಈ ರೀತಿ ಬಂದಾಗ ಹೇಗೆ ಬ್ಲೌಸ್ನ ಕಟ್ ಮಾಡೋದು, ಮೆಜರ್ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ. ಈ ಈ ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ಇದೊಂದೇ ವಿಡಿಯೋದಲ್ಲೇ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಕಟ್ಟಿಂಗ್ ಬರುತ್ತೆ. ಇಲ್ಲಿ ಎದೆ ಸುತ್ತಳತೆ ಮೂವತ್ತಾರು ಇಂಚಿದೆ, ಸೊಂಟದ ಸುತ್ತಳತೆ ಬಂದುಬಿಟ್ಟು ಮೂವತ್ತು ಇಂಚಿದೆ. ಹಾಗೆಯೇ ಹಾಗೆಯೇ ಬ್ಲೌಸ್ನ ಪೂರ್ಣ ಉದ್ದ ಹದಿನಾಲ್ಕು ಇಂಚು ಇದೆ. ಮತ್ತು ಕತ್ತಿನ ಉದ್ದ ಒಂಬತ್ತು ಪಾಯಿಂಟ್ ಎಂಟು ಇಂಚಿದೆ. ಕತ್ತಿನ ಅಗಲ ಬಂದುಬಿಟ್ಟು ಎರಡೂವರೆ ಇಂಚು ಇದೆ. ಈ ರೀತಿ ಇದ್ದಾಗ ಇದಕ್ಕೆ ಯಾವ ರೀತಿಯಾಗಿ ನಾವು ಖರ್ಚನ್ನ ಆ್ಯಡ್ ಮಾಡ್ಕೋಬೇಕು, ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಬ್ಲೌಸ್ನ ಕಟ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಹಾಗೆಯೇ ಆರ್ಮೋಲ್ ಕಂಕಳ ಸುತ್ತಳತೆ ಬಂದುಬಿಟ್ಟು ಹದಿನೈದು ಪಾಯಿಂಟ್ ಎಂಟು ಇಂಚಿದೆ. ಈ ರೀತಿ ಇದ್ದಾಗ ನಾವು ಈ ಮೆಜರ್ಮೆಂಟ್ಸ್ಗೆ ಕರೆಕ್ಟಾಗಿ ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ಡೀಪ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಆ ಭುಜ ಹದಿನೈದು ಇದ್ದರೆ ಅದರ ಅದರ ಅರ್ಧ ಭಾಗ ಏಳುವರೆ ಆಗುತ್ತೆ. ಅದನ್ನು ನಾವು ಈ ಕತ್ತಿನ ಅಗಲನ ಅದರಲ್ಲಿ ಏಳುವರೆ ಇಂಚಲ್ಲಿ ಕಳೆದ್ಬಿಟ್ಟು ನಮಗೆ ಐದು ಇಂಚು ಬರುತ್ತೆ. ಅದನ್ನು ನಾವು ಶೋಲ್ಡರ್ ಇಟ್ಕೋಬೇಕಾಗುತ್ತೆ ಡೀಪ್ ನೆಕ್ ಬಂದಾಗ. ಎದೆ ಸುತ್ತಳತೆ ಮೂವತ್ತಾರು ಇಂಚಿದೆ. ಇದನ್ನು ನಾಲ್ಕು ಭಾಗ ಮಾಡ್ಕೊಂಡಾಗ ಒಂಬತ್ತು ಇಂಚು ಬರುತ್ತೆ. ಇದಕ್ಕೆ ಎರಡು ಇಂಚು ನಾವು ಕತ್ ಕಚ್ಚನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆವಾಗ ನಮಗೆ ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದು ಇಂಚು ಇದು ರೆಡಿ ನಾವು ಕಟ್ ಮಾಡ್ಕೊಳ್ಬೇಕಾಗಿರೋದು. ಸೊಂಟದ ಸುತ್ತಳತೆ ಮೂವತ್ತು ಇಂಚು ಇದ್ದಿದ್ದನ್ನು ನಾಲ್ಕು ಭಾಗ ಮಾಡಿಕೊಂಡ್ರೆ ನಮಗೆ ಏಳುವರೆ ಇಂಚು ಬರುತ್ತೆ. ಏಳುವರೆ ಇಂಚು ಜೊತೆಗೆ ಒಂದೂವರೆ ಇಂಚು ನಮಗೆ ಹಿಂದ್ಗಡೆ ಟಕ್ಸ್ ಇಡೋಕ್ಕೆ ಬೇಕಾಗುತ್ತೆ. ಆ ಒಂದೂವರೆ ಇಂಚು ಪ್ಲಸ್ ಎರಡು ಇಂಚು ಕಚ್ಚನ್ನ ಆ್ಯಡ್ ಮಾಡ್ಕೊಂಡಾಗ ಇದು ಕೂಡ ಹನ್ನೊಂದು ಇಂಚೆ ಸೇಮ್ ಬರುತ್ತೆ. ಕೆಲವರಿಗೆ ಅರ್ಧ ಇಂಚು ಕಡಿಮೆ ಆಗ್ಬೋದು.
ನಾವು ಅದನ್ನು ಸ್ಟಿಚಿಂಗಲ್ಲಿ ಆಮೇಲೆ ಕರೆಕ್ಟ್ ಮಾಡ್ಕೊಬೋದು. ಬಿಗಿನರ್ಸ್ ಆದರೆ ಸ್ಟಿಚಿಂಗಲ್ಲಿ ಕರೆಕ್ಟಾಗಿ ಮಾಡ್ಕೊಬೋದು, ಮಾಸ್ಟರ್ಸ್ ಆದರೆ ಅದನ್ನು ಕೂಡ ಕರೆಕ್ಟಾಗಿ ಮೆಜರ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡಿಬಿಡ್ತಾರೆ. ಕತ್ತಿನ ಅಗಲ ಉದ್ದ ಅದೆಷ್ಟಿದೆಯೋ ಅಷ್ಟನ್ನೇ ಇಟ್ಕೊಬೇಕು. ಕಂಗ್ಳ ಸುತ್ತಳತೆ ಅಷ್ಟನ್ನೇ ಇಟ್ಕೊಬೇಕು. ಇದು ಬ್ಯಾಕ್ ನೆಕ್ಕು ಆಯಿತು. ಇದನ್ನೇ ಈಗ ಬಟ್ಟೆ ಮೇಲೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಪ್ಲೀಸ್ ಈ ಚಾನಲ್ನ ಕೊನೆವರೆಗೂ ನೋಡಿ. ಇದೇ ಥರ ನಾನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಥರನೇ ಎಷ್ಟೋ ಜನ ಮನೆಯಲ್ಲೇ ಕಲಿಯೋರಿಗೆ ಅನುಕೂಲ ಆಗಲಿ ಅಂತ ನಾನು ಈ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಫೋಲ್ಡಿಂಗು ನಮ್ಗೆ ಎದುರುಗಡೆ ಇರೋ ಹಾಗೆ ಮತ್ತು ಮಡ್ಚಿರೋದು ನಮ್ಮ ನಮ್ಮ ಕಡೆ ಇರೋ ಹಾಗೆ ಈ ಥರ ಹಾಕ್ಕೊಬೇಕು. ಇವಾಗ ನಮಗೆ ಬ್ಲೌಸು ರೆಡಿ ಉದ್ದ ಬಂದುಬಿಟ್ಟು ಹದಿನಾಲ್ಕು ಇಂಚಿದೆ. ಅದಕ್ಕೆ ಮೇಲೆ ಸ್ಟಿಚ್ ಮಾಡೋಕ್ಕೂ ಮತ್ತು ಕೆಳಗಡೆನೂ ಎಲ್ಲನೂ ಸೇರಿಸಿ ನಾನು ಟೋಟಲಾಗಿ ಎರಡು ಇಂಚ್ ಆ್ಯಡ್ ಮಾಡಿಕೊಂಡು ಹದಿನಾರು ಇಂಚಿಗೆ ಒಂದು ಗೆರೆ ಎಳಿತಾ ಇದ್ದೀನಿ. ಇದು ಅದು ಇದು ಅಂತ ಮಧ್ಯದಲ್ಲಿ ಹೇಳಿದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ನಾನು ಯಾವ ರೀತಿ ಕಲ್ತಿದ್ದೀನೋ ಅದೇ ರೀತಿ ಹೇಳ್ತಾ ಇದ್ದೀನಿ. ಈಗ ನಮಗೆ ಆರ್ಮ್ ಡೌನ್ ಬಂದುಬಿಟ್ಟು ಐದು ಐದು ಕಾಲು ಇಂಚು, ಅದನ್ನು ಇಟ್ಕೊಂಡು ಅಲ್ಲಿ ಒಂದು ಗೆರೆ ಎಳ್ಕೊಳ್ತಿದ್ದೀನಿ. ಮತ್ತು ಇಲ್ಲಿ ನೋಡಿರಿ, ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡರ್ ಎಷ್ಟು ಮಾರ್ಕ್ ಮಾಡ್ಕೊಂಡ್ವೋ ಕತ್ತಿನ ಆರ್ಮ್ ಡೌನಲ್ಲೂ ಅಷ್ಟೇ ಮಾರ್ಕ್ ಮಾಡ್ಕೊಂಬಿಟ್ಟು ಇದೊಂದು ಎಲ್ ಶೇಪಲ್ಲಿ ಬರುತ್ತೆ. ಇಲ್ಲಿ ವ ಡೀಪ್ ಇರೋದ್ರಿಂದ ಬ್ಲೌಸು ಒನ್ ಇಂಚ್ ಇಟ್ಕೊಂಬಿಟ್ಟು ಈ ರೀತಿ ನೀಟಾಗಿ ಫ್ರೀ ಹ್ಯಾಂಡಲ್ಲಿ ಇಟ್ಕೊಬೋದು, ಇಲ್ಲ ಕರ್ವ್ ಸ್ಕೇಲಲ್ಲಾದರೂ ಹಾಕ್ಕೊಬೋದು. ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ಈಗ ಒಂಬತ್ತು ಇಂಚು ನಮ್ಗೆ ಬಂದಿರೋದು ರೆಡಿ ಬ್ಲೌಸು. ಅದಕ್ಕೆ ಎರಡು ಇಂಚ್ ಆ್ಯಡ್ ಮಾಡಿದ್ರೆ ಹನ್ನೊಂದು ಇಂಚ್ ಆಗುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಏಳುವರೆ ಇಂಚು ನಮ್ಗೆ ರೆಡಿ ಬೇಕಾಗಿರೋದು. ಅದಕ್ಕೆ ಒಂದೂವರೆ ಇಂಚು ಟಕ್ಸ್ಗೆ ಮತ್ತು ಎರಡು ಇಂಚು ಕಚ್ಚಿಗೆ ಆ್ಯಡ್ ಮಾಡಿಕೊಂಡ್ರೆ ಇಲ್ಲಿನೂ ಹನ್ನೊಂದು ಇಂಚೇ ಬರುತ್ತೆ. ಇದನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಇನ್ನು ಯಾವ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮಗೆ ಚೆನ್ನಾಗಿ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ನಾನು ಇಂಪ್ರೂವ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಈಸಿಯಾಗಿ ನಾವು ಬ್ಲೌಸ್ ಕಟ್ಟಿಂಗ್ನ ಈ ರೀತಿ ಮಾಡ್ಕೊಂಡ್ರೆ, ಇದನ್ನು ಪೂರ್ತಿ ನೋಡಿದ್ರೆ ನಿಮ್ಗೆ ಈ ವಿಡಿಯೋ ಮುಗಿಯೋಷ್ಟೊತ್ತಿಗೆ ಕಟ್ಟಿಂಗ್ ಮಾಡ್ತೀರಾ. ಈ ರೀತಿ ಕತ್ನ ಕತ್ತನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ರೌಂಡ್ ಶೇಪ್ ಬಂದರೆ ರೌಂಡ್ ಶೇಪ್, ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ಕತ್ತನ್ನ ಮಾರ್ಕ್ ಮಾಡ್ಕೊಬೋದು. ಈಗ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ.
ಯಾವುದಕ್ಕೆ ಆಗಲಿ ಕಾನ್ಫಿಡೆನ್ಸ್ ತುಂಬ ಇಂಪಾರ್ಟೆಂಟು. ನಾವು ಕಲಿತೀವಂದರೆ ಕಲಿ ಕಲಿತೀವಿ. ನಮ್ಮ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೊಂಡ್ರು ಕೂಡ ತುಂಬ ದುಡ್ಡನ್ನ ಉಳಿಸ್ಬೋದು. ಹಾಗೆಯೇ ನಾವೇ ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ನಮಗೆ ಏನೋ ಒಂಥರ ಖುಷಿ ಇರುತ್ತೆ. ಸುಮ್ಮನೆ ಫ್ರೀ ಟೈಮಲ್ಲಿ ಸೀರಿಯಲ್ಲು ಅದು ಇದು ನೋಡಿಬಿಟ್ಟು ಕಾಲ ಕಳೆಯೋ ಬದಲು ಈ ಥರದ್ದು ಏನಾದರೂ ಹೊಸ್ದು ಹೊಸ್ದಾಗಿ ಕಲಿತ್ರೆ ನಮಗೂ ಮನಸ್ಸಿಗೆ ತುಂಬ ನೆಮ್ಮದಿ ಇರುತ್ತೆ. ಈಗ ಬ್ಯಾಕ್ ಪಾರ್ಟ್ ಇದೆಯಲ್ಲ, ಅದನ್ನೇ ಈ ರೀತಿಯಾಗಿ ಉಳಿದಿರೋ ಕ್ಲಾತಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಏನು ಮಾಡಬೇಡ್ರಿ, ಇಲ್ಲಿ ಫ್ರಂಟ್ ಪಾರ್ಟ್ ಅಂತ ಹೇಳ್ಬಿಟ್ಟು ನೀವೇನು ತಲೆನೇ ಕೆಡಿಸ್ಕೋಬೇಡಿ. ಬ್ಯಾಕ್ ಪಾರ್ಟ್ ಹೇಗಿದೆಯೋ ಆ ರೀತಿ ನೆಕ್ ಒಂದ್ಬಿಟ್ಟು ಎಲ್ಲ ಕಡೆಯೂ ಸೇಮ್ ಟು ಸೇಮ್ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸೇಮ್ ಹೇಗಿದೆಯೋ ಬ್ಯಾಕ್ ಪಾರ್ಟು ಅದೇ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ತುಂಬ ಈಸಿ ಆಗುತ್ತೆ ನಮ್ಗೆ ಫ್ರಂಟ್ ಪಾರ್ಟ್ ಕಟ್ ಮಾಡೋದು. ಬ್ಲೌಸಲ್ಲಿ ಫ್ರಂಟ್ ಪಾರ್ಟ್ ಕಟ್ ಮಾಡೋದೇ ಎಲ್ಲರೂ ಕಷ್ಟ ಅಂತ ಅಂದ್ಕೊತಾರೆ. ಈ ಟ್ರಿಕ್ನ ಉಪಯೋಗಿಸಿದ್ರೆ ತುಂಬ ಈಸಿಯಾಗಿ ಕಟ್ ಮಾಡ್ಕೊಬೋದು. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದನ್ನು ಮತ್ತೊಂದು ಸರಿ ಡ್ರಾ ಮಾಡ್ಕೊಳ್ಳೋಣ. ನೋಡಿದ್ದೀರಲ್ಲ, ಫ್ರ ಬ್ಯಾಕ್ ಪಾರ್ಟ್ ಹೇಗಿದೆಯೋ ಅದೇ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ ಎರಡು ಇಂಚ್ ಕಚ್ಚಿದೆಯಲ್ಲ, ಅದನ್ನು ಇದರಲ್ಲೂ ಮಾರ್ಕ್ ಮಾಡ್ಕೊಳ್ಳೋಣ. ತುಂಬ ಸುಲಭ ಇದೆ, ಆದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಿದ್ದಂಗೆ ಕೊನೆಯವರೆಗೂ ನೋಡಿ. ಇಲ್ಲಿ ಈ ಕ್ರಾಸ್ ಪಟ್ಟಿಗಾಗಿ ಇಲ್ಲಿ ಫ್ರಂಟ್ ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಬರೋ ಕಡೆ ನಾಲ್ಕು ಇಂಚು, ಈ ಕಡೆ ಕಚ್ಚಿರೋ ಕಡೆ ಮೂರು ಇಂಚನ್ನ ಕಟ್ ಮಾಡ್ಕೊಳ್ಳೋಣ. ಇದು ಯಾವ ಲೆಕ್ಕ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ಈ ರೀತಿ ಕಟ್ ಮಾಡಿ ನೋಡಿ ಬ್ಲೌಸು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾನೆಲ್ಲ ಎಲ್ಲ ನಾನು ಸ್ಟಿಚ್ ಮಾಡಿದ್ಮೇಲೆ ನಿಮ್ಗೆ ಈ ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ. ಈಗ ಶೋಲ್ಡರು ಕತ್ತಿನ ಅಗಲ ತೆಗೆದ್ಬಿಟ್ಟು ಶೋಲ್ಡರು ಮೂರು ಇಂಚ್ ಬರುತ್ತೆ, ಅದರಲ್ಲಿ ಅರ್ಧ ಮಾಡ್ಕೊಂಬಿಟ್ಟು ಈ ಈ ಕ್ರಾಸ್ ಪಟ್ಟಿವರೆಗೂ ನಾವು ಅಳತೆ ತಗೊಂಡಾಗ ಹದಿಮೂರುವರೆ ಇಂಚ್ ಬರುತ್ತೆ. ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಮೂರು ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ರೀತಿ ನಾವು ಫ್ರೀ ಹ್ಯಾಂಡಾಗಿ ಇದನ್ನು ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಬ್ಲೌಸು. ಈ ಫೋರ್ ಡಾಟ್ಸ್ನ ಕೂಡ ತುಂಬ ಈಸಿಯಾಗಿ ಇಡ್ಬೋದು. ಈಗ ಕತ್ತನ್ನ ಅಳತೆ ಮಾಡ್ಕೊಳ್ಳೋಣ. ಫ್ರಂಟ್ ಕತ್ತಿನ ಉದ್ದ ಬಂದುಬಿಟ್ಟು ಏಳು ಇಂಚಿದೆ, ಅಷ್ಟನ್ನು ಕರೆಕ್ಟಾಗಿ ನಾವು ಅಳತೆ ಮಾಡಿಕೊಂಡು ಕಟ್ ಮಾಡೋಣ.
ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿರೋ ಎಲ್ಲ ಟ್ರಿಕ್ಕುಗಳೂ ನಾನು ಸ್ವತಃ ಕಲಿತು ಅವು ಸಕ್ಸಸ್ ಸಕ್ಸಸ್ ಆದಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಫೋರ್ ಡಾಟ್ಸ್ನ ಈಸಿಯಾಗಿ ಈ ರೀತಿ ಮಾರ್ಕ್ ಮಾಡ್ಕೋಬೋದು, ಏನೂ ಆಗಲ್ಲ. ಇಲ್ಲಿ ಮೂರು ಇಂಚ್ ಮೇಲೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಟ್ರೈಟಾಗಿ ಗೆರೆ ಎಳೀರಿ. ಗೆರೆ ಎಳೆದ್ಬಿಟ್ಟು ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಈ ಡಾಟ್ಸ್ ಕುತ್ಕೊಳ್ಳುತ್ತೆ ಮತ್ತು ಪರ್ಫೆಕ್ಟಾಗಿ ಬರುತ್ತೆ. ನೀವು ನೋಡಿ ಕಟ್ ಮಾಡಿ ಕಲೀರಿ. ನಾನು ನಾಳೆ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಯಾವ ರೀತಿಯಾಗಿ ತುಂಬ ಫಿನಿಶಿಂಗ್ ಯಾವ ರೀತಿ ಕೊಡಬೇಕು, ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಡ್ರೆಸ್ಸು ಮತ್ತು ಬ್ಲೌಸ್ ಎಲ್ಲ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಈ ರೀತಿಯಾಗಿ ಫೋರ್ ಡಾಟ್ಸ್ ಬರುತ್ತೆ. ಇದು ತರ್ಟಿ ಸಿಕ್ಸ್ ಸೈಜ್ ಬ್ಲೌಸ್ ಆಗಿರೋದ್ರಿಂದ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಮತ್ತು next thirty four thirty eight ಸೈಜಿನ ಬ್ಲೌಸಸ್ನು ತೋರಿಸ್ತೀನಿ. ಕ್ರಾಸ್ ಕಟಿಂಗು, ಸ್ಟ್ರೈಟ್ ಕಟಿಂಗು, ಕಟೋರಿ ಮತ್ತು ಪ್ರಿನ್ಸಸ್ ಕಟ್ಟು, ಬೋಟ್ ನೆಕ್ಕು ಇವೆಲ್ಲ ಬ್ಲೌಸ್ ಕಟಿಂಗ್ಗಳನ್ನು ತೋರಿಸ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗಿನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಸ್ನ ತೆಗೆದು ಅಪ್ಲೋಡ್ ಮಾಡೋಕ್ಕೆ ಖುಷಿ ಆಗುತ್ತೆ. ಹಾಗೆಯೇ ಎಂಕ್ರೇಜ್ ಎಂಕ್ರೇಜ್ ಸಿಕ್ದಂಗೆ ಆಗುತ್ತೆ. ನೋಡ್ತಿದ್ದೀರಲ್ಲ ಫ್ರಂಟ್ ಪಾರ್ಟ್ನ ಎಷ್ಟು ಈಸಿಯಾಗಿ ನಾವು ಕಟ್ ಮಾಡ್ಕೊಂಡ್ವಿ ಅಂತ ಬಂತಲ್ವ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಬ್ಯಾಕ್ ಆಯಿತು, ಫ್ರಂಟ್ ಆಯಿತು, ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ನಾವು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ರೆಡಿ ಉದ್ದ ಬಂದುಬಿಟ್ಟು ಹತ್ತು ಇಂಚಿದೆ. ನಾನು ಇಲ್ಲಿ ಹತ್ತು ಇಂಚನ್ನ ಕಟ್ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಫೋರ್ ನಾಲ್ಕು ಲೇಯರ್ ಮಡ್ಚ್ಕೊತಾ ಇದ್ದೀನಿ ಸ್ಲೀವ್ನ. ಹತ್ತು ಇಂಚಿನ ರೆಡಿ ಉದ್ದ ಇದೆ. ಇದಕ್ಕೆ ಮೇಲೆ ಒಂದು ಇಂಚು, ಕೆಳಗಡೆ ಒಂದು ಇಂಚು, ಒಂದು ಇಂಚನ್ನ ಆ್ಯಡ್ ಮಾಡಿ ನಾನು ಈ ಥರ ಗೆರೆ ಎಳಿತಾ ಇದ್ದೀನಿ. ಇಲ್ಲಿ ಆರ್ಮ್ ಡೌನ್ ಬಂದುಬಿಟ್ಟು ಮೂರು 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 ಮೂರುವರೆ ಇಲ್ಲ ಮೂರು ಪಾಯಿಂಟ್ ಮೂರು ಇಂಚಿನ ಆರ್ಮ್ ಡೌನ್ ತಗೊತಾ ಇದ್ದೀನಿ. ಈ ಬ್ಲೌಸು ಇದು ವಿಡ್ತ್ ಬಂದುಬಿಟ್ಟು ಆರೂವರೆ ಇಂಚಿದೆ, ಖರ್ಚು ಎರಡೂವರೆ ಇಂಚಿದೆ. ನನಗಿನ್ನೂ ಸ್ವಲ್ಪ ಕ್ಲಾತ್ ಕಡಿಮೆ ಆಗ್ತಾಯಿದೆ, ನಾನು ಆಮೇಲೆ ಅಟ್ಯಾಚ್ ಮಾಡ್ಕೊತೀನಿ. ಕೆಳಗೆ ತೋಳಿನ ಅಗಲ ಬಂದುಬಿಟ್ಟು ಐದೂವರೆ ಇಂಚಿದೆ, ಅದು ಕರೆಕ್ಟಾಗಿ ನಾವು ಈ ರೀತಿ ಎಳ್ಕೊಬೇಕು.
ಇಷ್ಟು ಸಿಂಪಲ್ಲಾಗಿ ಸ್ಲೀವ್ಸ್ನ ಕಟ್ ಮಾಡ್ಕೊಬೋದು. ಸ್ಲೀವ್ ಕಟ್ಟಿಂಗ್ ಮುಗೀತಲ್ವ? ಇದು ಲೈನಿಂಗ್ ಕ್ಲಾತ್ ಆಗಿರೋದ್ರಿಂದ ಮೇನ್ ಕ್ಲಾತ್ ಆ್ಯಡ್ ಮಾಡ್ಕೊಂಡಾಗ ನಾನು ಆರ್ಮ್ ಡೌನ್ ಫ್ರಂಟ್ ಪಾರ್ಟ್ ತೆಗಿತೀನಿ. ಇದು cross belt cross belt sleeve, front part, back part ಇದೆಲ್ಲ ಕಟಿಂಗ್ ಆಯ್ತಲ್ಲ. ಈಗ ಮೇನ್ ಪ್ರಾ ಫ್ಯಾಬ್ರಿಕ್ ಮೇಲೆ ಇದನ್ನೆಲ್ಲ ಹೇಗಿದೆಯೋ ಆ ರೀ ಅದೇ ರೀತಿ ಇಟ್ಬಿಟ್ಟು ಕಟಿಂಗ್ ಮಾಡ್ಕೊಳ್ಳೋದಷ್ಟೇ. ಇದ್ರ ಸ್ಟಿಚ್ ಸ್ಟಿಚಿಂಗ್ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you friends.